ನೀವು ನೋಡ್ತಾ ಇದ್ದೀರಾ Bidar Veera News Kannada channel.
Bidar ವಿಮಾನ ನಿಲ್ದಾಣಕ್ಕೆ ಮಹಾತ್ಮ ಬೊಮ್ಮಗೊಂಡೇಶ್ವರರ ಹೆಸರಿಡಿ: ಬಸವರಾಜ ಮದ್ರಿಕಿ. ಬೀದರ್ ವಿಮಾನ ನಿಲ್ದಾಣಕ್ಕೆ ಪವಾಡ ಪುರುಷ ಮಹಾತ್ಮ ಬೊಮ್ಮಗೊಂಡೇಶ್ವರರ ಹೆಸರಿಡಿ ಎಂದು ಕೇಂದ್ರ ಸರ್ಕಾರಕ್ಕೆ ಕೋಮರಾವ್ ಭೀಮ ಗೊಂಡ ಕುರುಬ ಸಂಘದ ಕಲಬುರಗಿ ಜಿಲ್ಲಾಧ್ಯಕ್ಷರು ಹಾಗೂ ಕಲಬುರಗಿ, ಬೀದರ್ ಮತ್ತು ಯಾದಗಿರಿ ಉಸ್ತುವಾರಿ ಬಸವರಾಜ ಮದ್ರಿಕಿ ಮನವಿ ಮಾಡಿದ್ದರು. ಅವರು ಶುಕ್ರವಾರ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿ, ಮಹಾತ್ಮ ಬೊಮ್ಮಗೊಂಡೇಶ್ವರ ಬೀದರ್ ಜನತೆಗೆ ಭೂಮಿಯಿಂದ ನೀರು ತೆಗೆದು ನೀರುಣಿಸಿದ ಮಹಾನ್ ಸಂತ. ಬೀದರ್ ಕೋಟೆ ನಿರ್ಮಾಣಕ್ಕೆ ತನ್ನ ತನುಮನ ಧನದಿಂದ ಕುರಿ ಕಾಯುತ್ತಾ ಕಾಯಕ ಮಾಡುತ್ತಾ ಸೇವೆಗೈದ ಮಹಾನ್ ಪುರುಷ ಮಹಾತ್ಮ ಬೊಮ್ಮಗೊಂಡೇಶ್ವರರು ಜನಿಸಿರುವ ಸ್ಥಳ ಏರ್ಪೋರ್ಟ್ಗೆ ಸಮೀಪ ಇರುವ ಚಿದ್ರಿ ಗ್ರಾಮವಾಗಿದ್ದು, ಈ ಜಿಲ್ಲೆಯಲ್ಲಿ ಗೊಂಡ ಸಮುದಾಯದ ಮತದಾರರು ಜನಸಂಖ್ಯೆ ಹೆಚ್ಚಿದ್ದು, ಹೀಗಾಗಿ ಬೀದರ್ ಏರ್ಪೋರ್ಟ್ಗೆ ಹೆಸರಿಟ್ಟರೆ ಬೀದರ್ ಜಿಲ್ಲೆಯ ಜನರಿಗೆ ಸಂತೋಷವಾಗುತ್ತದೆ ಎಂದರು. ಮಹಾತ್ಮ ಬೊಮ್ಮಗೊಂಡೇಶ್ವರರು ಲಿಂಗೈಕ್ಯರಾದ ಸಮಾಧಿ ಸ್ಥಳ, ಕೆರೆ ಹಾಗೂ ನೌದ್ಕೇರಿಯ ಮಹಾತ್ಮ ಬೊಮ್ಮಗೊಂಡೇಶ್ವರರ ಬೆಟ್ಟ ಅಭಿವೃದ್ಧಿಗೊಳಿಸಿ ಅವರ ಸ್ಮಾರಕ ನಿರ್ಮಾಣ ಮಾಡಬೇಕು ಎಂದು ಹೇಳಿದರು. ಇಂದಿನ ಯುವ ಪೀಳಿಗೆಗೆ ಮಹಾತ್ಮ ಬೊಮ್ಮಗೊಂಡೇಶ್ವರರ ಇತಿಹಾಸ ತಿಳಿಸುವುದು ಅವಶ್ಯಕವಾಗಿದ್ದು, ಈ ಹಿನ್ನೆಲೆಯಲ್ಲಿ ಬೊಮ್ಮಗೊಂಡೇಶ್ವರರ ಜೀವನ ಹಾಗೂ ಸಾಧನೆ ಪಠ್ಯಪುಸ್ತಕಗಳಲ್ಲಿ ಅಳವಡಿಸಬೇಕು. ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ಖಾನಾಪುರ ಗ್ರಾಮದ ಶ್ರೀ ಕ್ಷೇತ್ರ ಮೈಲಾರ ಮಲ್ಲಣ್ಣ ಖಂಡೋಬಾ ಪುಣ್ಯಕ್ಷೇತ್ರವು ದಕ್ಷಿಣ ಭಾರತದಲ್ಲಿ ಬಹು ಪ್ರಸಿದ್ಧಿ ಪಡೆದಿದ್ದು, ಇದನ್ನು ದಕ್ಷಿಣದ ಕಾಶಿ ಎಂದೇ ಕರೆಯುತ್ತಾರೆ. ಇಲ್ಲಿಗೆ ಕರ್ನಾಟಕ, ಆಂಧ್ರ, ತೆಲಂಗಾಣ, ಮಹಾರಾಷ್ಟ್ರ ಮುಂತಾದ ರಾಜ್ಯಗಳಿಂದ ಖಂಡೋಬಾ ದರ್ಶನಕ್ಕೆ ಬರುತ್ತಾರೆ. ಆದ್ದರಿಂದ ಅವರಿಗೆ ತಂಗುವುದಕ್ಕಾಗಿ ಯಾತ್ರಿ ನಿವಾಸ ನಿರ್ಮಾಣ ಮಾಡಬೇಕು ಎಂದರು. ಸುರೇಶ್ ಮಾಳೆಗಾಯ್ ಹಳ್ಕೇಡ್ ಪತ್ರಿಕಾಗೋಷ್ಠಿಯಲ್ಲಿ ಹಾಜರಿದ್ದರು.
ಜನಾಂಗ ಇರೋದ್ರಿಂದ ಇವರು ಗೊಂಡ ಸರ್ಟಿಫಿಕೇಟ್ ತಗೊಂಡು ನಮ್ಮ ಸಮಾಜದ ಜನ ಇವತ್ತು ನೌಕರಿಯಲ್ಲಿದ್ದಾರೆ. ಆದರೆ ಇವರು ಗೊಂಡ ಅಲ್ಲ, ಶೆಡ್ಯೂಲ್ ಟ್ರೈಬ್ ಸಂಬಂಧಪಟ್ಟಿಲ್ಲ ಅಂತ ಹೇಳಿ ಅವರಿಗೆ ಕಿರುಕುಳ ನೀಡುವಂಥ ವ್ಯವಸ್ಥೆಯನ್ನು ಈ ಕಲಬುರಗಿ, ಬೀದರ್, ಯಾದಗಿರಿಯಲ್ಲಿ ಇಂಥ ಪ್ರಕರಣಗಳು ಕಂಡು ಬರ್ತಾ ಇದೆ. ನಮಗೆ ಭೇಟಿಯಾಗಿದ್ದಾರೆ ಭಾಳಷ್ಟು ಜನ, ಗೊಂಡ ಜನ ಮತ್ತು ಕುರುಬ ಜನದ ಜನ. ಆದರೆ ನಾವು ನಿಜವಾದ ಗೊಂಡರು, ನಿಜವಾದ ಎಸ್ಟಿಗಳು, ನಮಗೆ ಕಿರುಕುಳ ಕೊಡದೇನೆ ನಮಗೆ ಬೇಗ ತ್ವರಿತಗತಿಯಲ್ಲಿ ಜಾತಿ ಪ್ರಮಾಣಪತ್ರ ಮತ್ತು ಸಿಂಧುತ್ವ ಪ್ರಮಾಣಪತ್ರ ಕೊಡಬೇಕು ಅಂತಕ್ಕಂಥ ಹಕ್ಕೊತ್ತಾಯ ನಮ್ಮ ಕೋಮರಾಮ್ ಭೀಮ್ ಗೊಂಡ ಸಂಘದ ಮೂಲಕ ನಾವು ಒತ್ತಾಯ ಮಾಡ್ತೀವಿ. ಅದ್ರ ಜೊತೆಗೆ ಈ ಬೀದರ್ದ ಮಹಾನ್ ಪುರುಷ ದೈವಿಕ ಶಕ್ತಿ ಮಹಾತ್ಮ ಬೊಮ್ಮಗೊಂಡೇಶ್ವರ ಹುಟ್ಟಿರತಕ್ಕಂಥದ್ದು ಈ ಬೀದರ್ ಜಿಲ್ಲೆಯಲ್ಲಿ ಆಗಿರೋದ್ರಿಂದ, ಚಿದ್ರಿ ಗ್ರಾಮ ಹುಟ್ಟಿರೋದ್ರಿಂದ, ಆ ಚಿದ್ರಿ ಗ್ರಾಮ ನಮ್ಮ ಒಂದು ಬೀದರ್ ಏರ್ಪೋರ್ಟ್ಗೆ ಸಮೀಪ ಇರೋದ್ರಿಂದ ಬೀದರ್ ಏರ್ಪೋರ್ಟಿಗೆ ಮಹಾತ್ಮ ಬೊಮ್ಮಗೊಂಡೇಶ್ವರ ಅಂತ ಹೆಸರು ನಾಮಕರಣ ಮಾಡ್ಬೇಕಂತಕ್ಕಂಥದ್ದು ನಮ್ಮ ಒಂದು ಪ್ರಮುಖ ಬೇಡಿಕೆ. ಅದರ ಜೊತೆಗೆ ಮುಂದಿನ ಪೀಳಿಗೆಗೆ ಮಹಾತ್ಮ ಬೊಮ್ಮಗೊಂಡೇಶ್ವರ ಬಗ್ಗೆ ಗೊತ್ತಾಗಬೇಕು. ಯಾಕಂದ್ರೆ ಮಹಾತ್ಮ ಬೊಮ್ಮಗೊಂಡೇಶ್ವರ ಕೊಡುಗೆ ಇದು ಬೀದರ್ ಜಿಲ್ಲೆಗೆ ಅಪಾರ ಅದ. ಅವರು ಈ ಬೀದರ್ ಜನತೆಗೆ ನೀರು ಉಣಿಸಿದಂಥ ಒಂದು ಮಹಾನ್ ಪುರುಷ, ಬೀದರ್ ಕೋಟೆ ನಿರ್ಮಾಣಕ್ಕೆ ತನು ಮನ ಧನದಿಂದ ಶ್ರಮಿಸಿದಂಥ ಮಹಾನ್ ಪುರುಷ. ಹೀಗಾಗಿ ಅವರ ಮುಂದಿನ ಪೀಳಿಗೆ ಗೊತ್ತಾಗಬೇಕಾದರೆ, ಮುಂದಿನ ಪೀಳಿಗೆ, ಮುಂದಿನ ಜನಕ್ಕೆ ಅವರ ಹೆಸರು ಗೊತ್ತಾಗಬೇಕಾದ್ರೆ ಅವರ ಪಠ್ಯಕ್ರಮದಲ್ಲಿ ಅವರ ಜೀವನ ಚರಿತ್ರೆನ ಅಳವಡಿಸಬೇಕು ಅಂತಕ್ಕಂಥದ್ದು. ಅದರ ಜೊತೆಗೆ ಏನು ಇವತ್ತು ಬೀದರ್ ಕೋಟೆಯಲ್ಲಿ ನಾವು ಮಹಾತ್ಮ ಬೊಮ್ಮಗೊಂಡೇಶ್ವರ ಕೆರೆಯನ್ನು ಕಾಣ್ತೀವಿ. ಆ ಕೆರೆಯಲ್ಲಿ ಅವರು ಲಿಂಗೈಕ್ಯರಾಗಿದ್ದಾರೆ. ಆ ಕೆರೆಯಲ್ಲಿ ನೀರು ಕಾಯಕ ಮಾಡ್ತಾ, ಕೆರೆ ಬೀದರ್ ಕೋಟೆಯಲ್ಲಿ ವಾಸ ಮಾಡ್ತಾ, ಕೆರೆಯ ನೀರನ್ನು ಕುಡಿಸ್ತಾ ಕುರಿಗಳಿಗೆ ಅಲ್ಲೇ ಅವರು ಲಿಂಗೈಕ್ಯ ಆಗಿದ್ದ ಸ್ಥಳ ಅದ. ಆ ಕೆರೆಯನ್ನು ಅಭಿವೃದ್ಧಿಪಡಿಸಿ ಆ ಕೆರೆಯಲ್ಲಿ ನಮ್ಮ ಮಹಾತ್ಮ ಬೊಮ್ಮಗೊಂಡೇಶ್ವರ ಮೂರ್ತಿಯನ್ನು ಸ್ಥಾಪನೆ ಮಾಡಬೇಕು, ಅವರ ಸ್ಮಾರಕ ನಿರ್ಮಾಣ ಮಾಡಬೇಕು, ಅದನ್ನು ಪ್ರವಾಸೋದ್ಯಮ ತಾಣವಾಗಿ ಮಾಡಬೇಕು. KKRDB ಅವರಿಗೆ ಸುಮಾರು 200 ಕೋಟಿ ರೂಪಾಯಿನ ಅನುದಾನ ಮೀಸಲಿಟ್ಟು ಅದನ್ನು ಅಭಿವೃದ್ಧಿಪಡಿಸಬೇಕು, ಪ್ರವಾಸ ತಾಣ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಒತ್ತಾಯದ. ವಿಶೇಷವಾಗಿ ತಮಗೆಲ್ಲರಿಗೂ ಗೊತ್ತು, ಈ ನಿಮ್ಮ ಬೀದರ್ ಜಿಲ್ಲೆಯಲ್ಲಿ ಏನು ಖಾನಾಪುರ ತಾಲೂಕಿದೆ, ಇವತ್ತು ಮೈಲಾರ ಮಲ್ಲಣ್ಣ ಅಂತಕ್ಕಂಥ ಕ್ಷೇತ್ರ, ಖಂಡೋಬ ಕ್ಷೇತ್ರ ಬಹಳ ದೊಡ್ಡ ಪವಿತ್ರ ಕ್ಷೇತ್ರ ಈ ಭಾಗದ್ದು. ಈ ಕಲ್ಯಾಣ ಕರ್ನಾಟಕ, ಇದು ದಕ್ಷಿಣ ಭಾರತ ಕಾಶಿ ಅಂತ ಕರೀತಾರೆ. ಇಲ್ಲಿ ಕಲ್ಯಾಣ ಕರ್ನಾಟಕ ವಿಶೇಷವಾಗಿ ಕರ್ನಾಟಕ, ಆಂಧ್ರ, ತೆಲಂಗಾಣ, ಮಹಾರಾಷ್ಟ್ರ ರಾಜ್ಯಗಳಿಂದ ಭಕ್ತರು ಖಂಡೋಬ ದರ್ಶನಕ್ಕೆ ಬರ್ತಾರೆ. ಹೀಗಾಗಿ ಅಲ್ಲಿ ಉಳ್ಕೊಳ್ಳಿಕ್ಕೆ ಒಳ್ಳೆಯ ವ್ಯವಸ್ಥೆ ಆಗಬೇಕಾದ್ರೆ ಯಾತ್ರಿಕ ನಿವಾಸ ಬರೀ ಒಂದರಲ್ಲಿ ಏನು ಸಾಲದು, ವ್ಯವಸ್ಥೆ ಸರಿಯಿಲ್ಲ. ಅಲ್ಲೇನಾಗಬೇಕಪ್ಪ ಅಂದರೆ ಒಂದು ಯಾತ್ರಿಕ ಬಂದಂಥ ಜನತೆಗೆ, ಬಂದಂಥ ಭಕ್ತರಿಗೆ ಉಳ್ಕೊಳ್ಳಿಕ್ಕೆ ಒಂದು ಯಾತ್ರಿಕ ನಿವಾಸವನ್ನು ಮಾನ್ಯ ಜಿಲ್ಲಾ ಸಚಿವರು ಮಾಡಿಕೊಡ್ಬೇಕು. ಬೀದರ್ ಜಿಲ್ಲಾ ಸಚಿವರಿಗೆ ನಾನು ಈ ಮೂಲಕ ಮನವಿಯನ್ನು ಮಾಡ್ಕೊಳ್ತೇನೆ. ನನ್ನ ಹೆಸರು ಬಸವರಾಜ ಮದ್ರಿಕಿ, ಕೋಮರಾಮ್ ಭೀಮ್ ಗೊಂಡ್ ಕುರುಬ ಸಂಘದ ಜಿಲ್ಲಾಧ್ಯಕ್ಷ, ಕಲಬುರಗಿ.